ನಮಸ್ಕಾರ ಎಲ್ಲರಿಗೂ, saraljivi g Nayak YouTube ಚಾನೆಲ್ಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಮಾಯಣದ ಸಂಯೋಜಕ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಗುತ್ತದೆ. ಆದರೆ ನಿಮಗೆ ಗೊತ್ತಾ ಯಾರು ಈ ವಾಲ್ಮೀಕಿ? ವಾಲ್ಮೀಕಿ ರಾಮಾಯಣ ಬರೆಯಲು ಕಾರಣ ಏನು? ತುಳಸಿದಾಸರೇ ಮಹರ್ಷಿ ವಾಲ್ಮೀಕಿನ? ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಏಳರಂದು ವಾಲ್ಮೀಕಿ ಜನ್ಮದಿನವನ್ನು ವಾಲ್ಮೀಕಿ ಜಯಂತಿ ಎಂದು ಕರೆಯುತ್ತೇವೆ. ವಾಲ್ಮೀಕಿ ರಾಮಾಯಣವನ್ನು ಸಂಸ್ಕೃತ ಭಾಷೆ ಭಾಷೆಯಲ್ಲಿ ಬರೆದಿದ್ದಾರೆ. ಮಹರ್ಷಿ ವಾಲ್ಮೀಕಿ ಬಹುದೊಡ್ಡ ವಿದ್ವಾಂಸರಾಗಿದ್ದರು. ಅವರಿಗೆ ದೇವಾನು ದೇವತೆಗಳು ಆಶೀರ್ವಾದ ನೀಡಿದ್ದಾರೆ ಎನ್ನುವ ನಂಬಿಕೆ. ಮಹರ್ಷಿ ವಾಲ್ಮೀಕಿಯವರಿಗೆ ಸಂಬಂಧಿಸಿದ ಪ್ರಮುಖ ಘಟನೆಗಳ ಬಗ್ಗೆ ಕುತೂಹಲಕಾರಿ ಮತ್ತು ಅಚ್ಚರಿಯ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ರತ್ನಾಕರ ಇದು ಮಹರ್ಷಿ ವಾಲ್ಮೀಕಿಯವರ ಮೂಲ ಹೆಸರು. ಅವರ ತಂದೆ ಭಗವಾನ್ ಬ್ರಹ್ಮನ ಮಾನಸ ಪುತ್ರ ಪ್ರಚೇತ. ಚಿಕ್ಕ ವಯಸ್ಸಿನಲ್ಲಿ ವಾಲ್ಮೀಕಿಯನ್ನು ಬಿಲಾನಿ ದ್ವಾರದಲ್ಲಿ ಅಪಹರಿಸಲಾಗುತ್ತದೆ. ಈ ಕಾರಣದಿಂದ ಅವರು ಬಿಲ್ ಜನಾಂಗದಲ್ಲಿ ಒಬ್ಬರಾಗಿ ಬೆಳೀತಾರೆ. ಬಿಲ್ ಜನಾಂಗವು ಕಾಡಿನಲ್ಲಿ ಜನರನ್ನು ಲೂಟಿ ಮಾಡ್ತಾ ಇದ್ದರು. ಬಿಲ್ ಜನರ ಈ ವರ್ತನೆಯಿಂದ ಪ್ರಭಾವಿತರಾಗಿ ಅವರು ಕೂಡ ದರೋಡೆ ಲೂಟಿ ಮಾಡ್ತಾ ಇದ್ರು. ಒಂದು ಸಾರಿ ದೇವತೆಗಳಿಗೆ ಈ ವಾಲ್ಮೀಕಿಯನ್ನು ಸರಿದಾರಿಗೆ ತಂದು ಕಾಡಿನ ಜನರನ್ನು ಆತನಿಂದ ರಕ್ಷಣೆ ಮಾಡಬೇಕೆಂದು ಯೋಚನೆ ಮಾಡ್ತಾರೆ. ಈ ಕಾರಣಕ್ಕಾಗಿ ಒಂದು ಬಾರಿ ನಾರದರು ಅದೇ ಕಾಡಿನಲ್ಲಿ ಹೋಗ್ತಾ ಇರುವಾಗ ವಾಲ್ಮೀಕಿ ಆತನನ್ನು ಬಂಧಿಸಿ ತನ್ನ ಸೆರೆಯಲ್ಲಿ ಇಟ್ಟುಕೊಳ್ತಾನೆ. ಆಗ ನಾರದರು ವಾಲ್ಮೀಕಿಗೆ ಒಂದು ಮಾತನ್ನು ಹೇಳ್ತಾರೆ, ನೀವು ಮಾಡುತ್ತಿರುವ ಪಾಪದ ಕೆಲಸದಲ್ಲಿ ನಿಮ್ಮ ಕುಟುಂಬವು ಸೇರುತ್ತದೆ. ಹೀಗೆ ಕಂಡ ಕಂಡವರನ್ನು ಬಂಧಿಸಿ ಸೆರೆಯಲ್ಲಿಟ್ಟುಕೊಳ್ಳುವ ಬದಲು ನಿಮ್ಮ ಕುಟುಂಬವನ್ನು ಬಂಧಿಸಿ ನೋಡಿ, ಅವರು ಬಂಧನದಲ್ಲಿ ಇರಲು ಒಪ್ಪುತ್ತಾರೆ ಎಂದು ನಾರದ ಮುನಿಗಳು ಕೇಳ್ತಾರೆ. ಆಗ ವಾಲ್ಮೀಕಿ ತನ್ನ ಕುಟುಂಬದ ಸದಸ್ಯರನ್ನು ಕುರಿತು ಹೇಳ್ತಾನೆ, ನನ್ನ ಪಾಪದಲ್ಲಿ ನೀವು ಪಾಲುದಾರರಾಗುವಿರಾ ಎಂದು ಕೇಳ್ತಾನೆ. ಆದರೆ ಅವರು ಅದನ್ನು ಒಪ್ಪುವುದಿಲ್ಲ.
ಇದು ಒಂದು ವಾಲ್ಮೀಕಿಗೆ ಪ್ರಪಂಚದ ಬಗ್ಗೆ ತಿಳಿದುಕೊಳ್ಳಲು ಕಾರಣವಾಯಿತು. ಇದಾದ ನಂತರ ವಾಲ್ಮೀಕಿ ನಾರದ ಬಳಿಗೆ ಬಂದು ತಾನು ಮಾಡಿದ ಪಾಪಕ್ಕೆ ಮೋಕ್ಷವನ್ನು ಕೇಳಿದರು. ಆಗ ನಾರದ ಮುನಿಗಳು ರಾಮನಾಮವನ್ನು ಪಠಿಸುವಂತೆ ಸಲಹೆ ನೀಡಿದರು. ನಾರದರ ಮಾತಿನಂತೆ ವಾಲ್ಮೀಕಿ ತಪಸ್ಸಿಗೆ ಕುಳಿತುಕೊಂಡು ರಾಮನಾಮ ಜಪಿಸಲು ಪ್ರಾರಂಭ ಮಾಡಿದರು. ಅಂದಿನಿಂದ ರತ್ನಾಕರ ಎನ್ನುವ ಕ್ರೂರಿ ಮಹರ್ಷಿ ವಾಲ್ಮೀಕಿಯಾಗಿ ಬದಲಾದರು. ಸ್ನೇಹಿತರೆ, ಒಂದು ದಿನ ವಾಲ್ಮೀಕಿ ಮಹರ್ಷಿ ನದಿಯ ದಂಡೆಯಲ್ಲಿ ಒಂದು ಜೋಡಿ ಕ್ರೌಂಚ ಪಕ್ಷಿಗಳನ್ನು ನೋಡ್ತಾರೆ. ಆಗ ಒಬ್ಬ ಬೇಟೆಗಾರ ಬಂದು ಆ ಜೋಡಿ ಕ್ರೌಂಚ ಪಕ್ಷಿಗಳನ್ನು ತನ್ನ ಬಾಣದಿಂದ ಹೊಡೆದು ಸಾಯಿಸ್ತಾನೆ. ಇದನ್ನು ಕಂಡ ವಾಲ್ಮೀಕಿ ತುಂಬಾ ವಿಚಲಿತರಾದರು. ಪ್ರೀತಿಯ ಜೊತೆಯಲ್ಲಿದ್ದ ಪಕ್ಷಿಗಳನ್ನು ಕೊಂದ ಬೇಟೆಗಾರನಿಗೆ ಎಂದಿಗೂ ಪ್ರೀತಿ ಸಿಗದಿರಲಿ ಎಂದು ಶಾಪ ಕೊಟ್ಟರು. ಆದರೆ ಮಹರ್ಷಿ ವಾಲ್ಮೀಕಿಗೆ ತನ್ನ ಬಾಯಿಂದ ಯಾವ ಪದಗಳು ಬಂದವು ಎನ್ನುವುದೇ ಅವರ ಗಮನಕ್ಕೆ ಬರಲಿಲ್ಲ. ನಾನು ಯಾವ ಪದಗಳಿಂದ ಬೇಟೆಗಾರನಿಗೆ ಶಾಪ ಕೊಟ್ಟೆ ಎಂದು ವಾಲ್ಮೀಕಿ ಯೋಚನೆ ಮಾಡ್ತಾ ಇರುವಾಗ ನಾರದ ಮುನಿಗಳು ಪ್ರತ್ಯಕ್ಷರಾಗ್ತಾರೆ. ಆಗ ವಾಲ್ಮೀಕಿಗೆ ಮೂಡಿರುವ ಚಿಂತೆಯನ್ನು ದೂರ ಮಾಡುತ್ತಾರೆ. ಇದು ನಿಮ್ಮ ಮೊದಲ ಪದ್ಯ. ಈಗ ನೀವು ರಾಮಾಯಣವನ್ನು ಎನ್ನುವ ಮಹಾಕಾವ್ಯವನ್ನು ರಚನೆ ಮಾಡುವಿರಿ ಎಂದು ನಾರದರು ಹೇಳಿದರು. ಸ್ನೇಹಿತರೆ, ಒಂದು ಸಲ ಭಗವಾನ್ ರಾಮನಿಗೂ ಸಹಾಯವನ್ನು ಮಾಡಿದ್ದರು ಮಹರ್ಷಿ ವಾಲ್ಮೀಕಿ. ಸೀತೆಯನ್ನು ಶ್ರೀರಾಮನು ಕೆಲವು ದಿನಗಳವರೆಗೆ ದೂರ ಇದ್ದಾಗ ಸೀತೆ ಮಹರ್ಷಿ ವಾಲ್ಮೀಕಿ ಆಶ್ರಮದಲ್ಲಿ ವಾಸ ಮಾಡಿದ್ದರು. ಅಲ್ಲಿ ಲವ ಮತ್ತು ಕುಶ ಎನ್ನುವ ಅವಳಿ ಮಕ್ಕಳಿಗೆ ಜನ್ಮ ನೀಡಿದ್ದರು ಸೀತೆ. ಅವಳಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ರು ಮಹರ್ಷಿ ವಾಲ್ಮೀಕಿ. ಸ್ನೇಹಿತರೆ, ಒಂದು ದಿನ ಮಹರ್ಷಿ ವಾಲ್ಮೀಕಿಯವರು ವಿಹಾರಕ್ಕೆ ಹೊರಟಾಗ ಅವರ ದೃಷ್ಟಿ ಒಂದು ಬಂಡೆಕಲ್ಲಿನತ್ತ ನೆಟ್ಟಿತು. ಅಲ್ಲಿ ಅವರು ರಾಮಾಯಣದ ಶ್ಲೋಕಗಳನ್ನು ನೋಡಿದರು. ಈ ವಚನಗಳನ್ನು ಓದಿದ ನಂತರ ವಾಲ್ಮೀಕಿಗೆ ಆಶ್ಚರ್ಯವಾಯಿತು. ಇಲ್ಲಿ ಯಾರು ಇಷ್ಟು ಸಲೀಸಾಗಿ ರಾಮಾಯಣವನ್ನು ಬರೆದಿದ್ದಾರೆ? ಈ ರಾಮಾಯಣವನ್ನು ಓದಿದ ನಂತರ ನನ್ನ ರಾಮಾಯಣವನ್ನು ಯಾರು ಓದ್ತಾರೆ ಎಂದು ವಾಲ್ಮೀಕಿಗೆ ಬೇಸರ ಆಯಿತು. ಆಗ ಹನುಮಂತನು ಈ ರಾಮಾಯಣವನ್ನು ಬರೆದಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ನಾನೇ ಬರೆದಿದ್ದು ಎಂದು ವಾಲ್ಮೀಕಿಗೆ ಹೇಳ್ತಾರೆ. ಹನುಮಂತನು ಬರೆದ ರಾಮಾಯಣವನ್ನು ಹನುಮದ್ ರಾಮಾಯಣ ಎಂದು ಕರೆಯುತ್ತಾರೆ. ಕಲ್ಲಿನ ಬಂಡೆಗಳ ಮೇಲೆ ಹನುಮಂತನು ತನ್ನ ಉಗುರಿನಿಂದ ರಾಮಾಯಣವನ್ನು ಬರೆದರು. ಆದರೆ ಮಹರ್ಷಿಗಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಹನುಮಂತನು ಬಂಡೆ ಕಲ್ಲಿನ ಮೇಲೆ ಬರೆದ ರಾಮಾಯಣವನ್ನು ಅಳಿಸಿದರು. ಇಂದಿನಿಂದ ನಿಮ್ಮ ಸ್ವಂತ ರಾಮಾಯಣವನ್ನು ಮೂಲ ರಾಮಾಯಣ ಎಂದು ಪರಿಗಣಿಸಲಾಗುವುದು ಎಂದು ಹನುಮಂತನು ಮಹರ್ಷಿ ವಾಲ್ಮೀಕಿಯವರಿಗೆ ಹೇಳಿದರು.
ಸ್ನೇಹಿತರೆ, ಒಂದು ನಂಬಿಕೆಗಳ ಪ್ರಕಾರ ಮಹರ್ಷಿ ವಾಲ್ಮೀಕಿ ತಮ್ಮ ಮುಂದಿನ ಜೀವನದಲ್ಲಿ ತುಳಸಿದಾಸರಾಗಿ ಜನಿಸಿದರು ಮತ್ತು ರಾಮಾಯಣದಿಂದ ರಾಮಚರಿತ ಮಾನಸವನ್ನು ರಚಿಸಿದರು ಎನ್ನಲಾಗುತ್ತದೆ. ವಾಲ್ಮೀಕಿಗಳು ತುಳಸಿದಾಸರಾಗಿ ರಾಮನ ಮಹಾನ್ ಭಕ್ತರಾದರು. ಸ್ನೇಹಿತರೆ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.